ಪ್ರಸ್ತುತ ದಿನಮಾನಗಳಲ್ಲಿ ಆರೋಗ್ಯ ಮತ್ತು ಶಿಕ್ಷಣ ಅತಿ ಮುಖ್ಯವಾಗಿದ್ದು, ಪ್ರತಿಯೋರ್ವರು ಉತ್ತಮ ಆರೋಗ್ಯವನ್ನು ಹೊಂದುವುದರ ಜೊತೆಗೆ ಶಿಕ್ಷಣವನ್ನ ಪಡೆದುಕೊಳ್ಳಬೇಕು ಎಂದು ಶಾಸಕ ಆರ್.ವಿ. ದೇಶಪಾಂಡೆ ಹೇಳಿದರು. ಮಂಗಳವಾರ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರ ಮಂಗಳೂರು ವತಿಯಿಂದ ತಾಲೂಕಿನ ಜನಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜತಗ ಗೌಳಿವಾಡ ಗ್ರಾಮದ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೂತನವಾಗಿ ನಿರ್ಮಿಸಲಾದ ಕೊಠಡಿ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ಸ್ಪಷ್ಟ ಗುರಿ ಹಾಗೂ ಸಾಧಿಸಬೇಕೆಂಬ ಛಲ ಮತ್ತು ಸಂಕಲ್ಪದೊಂದಿಗೆ ಮುಂದೆ ಸಾಗಿದರೆ ಜೀವನದಲ್ಲಿ ಎಲ್ಲವನ್ನ ಸಾಧಿಸಲು ಸಾಧ್ಯ. ಅದಕ್ಕೆ ಪೂರಕವಾಗಿ ಶಿಕ್ಷಣವನ್ನ ಸಂಪಾದಿಸಿಕೊಂಡು ಜೀವನದಲ್ಲಿ ಮೇಲೆ ಬರಬೇಕು ಎಂದು ಕರೆ ನೀಡಿದರು. ರತ್ನಾಕರ್ ಹೆಗಡೆ ಅತ್ಯಂತ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಹೊಂದಿದವರಾಗಿದ್ದು, ಇಂಥವರಿಗೆ ಬಿಜೆಪಿ ಪಕ್ಷವು ಉತ್ತೇಜನ ನೀಡಬೇಕು ಎಂದರು.
ವಿದ್ಯೆ ಮತ್ತು ಆರೋಗ್ಯ, ಆರೋಗ್ಯ ಮತ್ತು ವಿದ್ಯೆ, ಇದು ಬಹಳ ಮಹತ್ವ. आमच्या कवळ्यासनी काय सांगतात म्हणजे एक विद्या, शिक्षण.
ಕನ್ನಡ ಶಾಲೆಗಳನ್ನು ಉಳಿಸಿ ಬೆಳೆಸಬೇಕಾದ ಅನಿವಾರ್ಯತೆ ನಮಗಿದ್ದು, ಯಾವುದೇ ಕೀಳರಿಮೆ ಇಲ್ಲದೆ ಎಲ್ಲರೂ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಶಿಕ್ಷಣ ಪಡೆಯಬೇಕು ಹಾಗೂ ಶಾಲೆಗಳ ಅಭಿವೃದ್ಧಿಗಾಗಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಶ್ರಮಿಸಬೇಕು ಎಂದು ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಮಟ್ಟಾರ್ ರತ್ನಾಕರ್ ಹೆಗಡೆ ಹೇಳಿದರು. ಈ ಸಂದರ್ಭದಲ್ಲಿ ಪ್ರಾಧಿಕಾರದ ಸದಸ್ಯ ಮಂಜುನಾಥ್ ಜನ್ಯ, ಕಾರ್ಯದರ್ಶಿ ಪ್ರದೀಪ್ ಡಿಸೋಜಾ, ಜನಗ ಗ್ರಾಮ ಪಂಚಾಯತ್ ಅಧ್ಯಕ್ಷ ಈರಪ್ಪ ಖಂಡೇಕರ್, ಉಪಾಧ್ಯಕ್ಷೆ ರೇಖಾ ಮಡಿವಾಳ್, ಸದಸ್ಯ ಬಮ್ಮುವಿಟ್ಟು ಕೊಕ್ರೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಪ್ರಕಾಶ್ ಶೆಟ್ಟಿ, ರಮೇಶ್ ಪಾಟೀಲ್ ಉಪಸ್ಥಿತರಿದ್ದರು. ರಾಜ್ಯ ಬಿಜೆಪಿ ಸರ್ಕಾರವು ಅಭಿವೃದ್ಧಿಗಾಗಿ ಸಾಕಷ್ಟು ಅನುದಾನವನ್ನ ನೀಡಿದರೂ ಸಹಿತ ಸ್ಥಳೀಯ ಶಾಸಕರು ಅನುದಾನದ ಕೊರತೆಯಿಂದ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲಾಗುತ್ತಿಲ್ಲ ಎಂಬ ಉಡಾಫೆ ಹೇಳಿಕೆಗಳನ್ನು ನೀಡುತ್ತಿರುವುದು ಅಸಮಂಜಸವಾಗಿದೆ ಎಂದು ಮಾಜಿ ಶಾಸಕ ಸುನೀಲ್ ಹೆಗಡೆ ಹೇಳಿದರು. ಮಂಗಳವಾರ ಪಟ್ಟಣದ ಬಿಜೆಪಿ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿ ಏರ್ಪಡಿಸಿ ಮಾತನಾಡಿದ ಅವರು, ಪ್ರಕೃತಿ ವಿಕೋಪ ಪರಿಹಾರ, ಅಮೃತ ಮಹೋತ್ಸವ ಹಿನ್ನೆಲೆ ನಗರೋತ್ಥಾನ ಯೋಜನೆ ಹಾಗೂ ಪಶ್ಚಿಮ ವಾಹಿನಿ ಯೋಜನೆಯಡಿ ಹಳಿಯಾಳ ಜೊಯ್ಡಾ ವಿಧಾನಸಭಾ ಕ್ಷೇತ್ರದ ಅಂದಾಜು 80 ಕೋಟಿಯಷ್ಟು ಅನುದಾನ ಮಂಜೂರಾಗಿದೆ ಎಂದು ಮಾಹಿತಿ ಒದಗಿಸಿದರು. ಅನುದಾನದ ಕೊರತೆ ಉಂಟಾಗುತ್ತಿದೆ ಎಂದು ಶಾಸಕರು ಹೇಳಿಕೆಗಳನ್ನ ನೀಡದೆ ಬಿಜೆಪಿ ಸರ್ಕಾರ ಮಂಜೂರು ಮಾಡಿದ ಅನುದಾನವನ್ನ ಸದ್ಬಳಕೆ ಮಾಡಿಕೊಂಡು ಪ್ರಾಮಾಣಿಕರಾಗಿ ಕೆಲಸ ನಿರ್ವಹಿಸಲಿ. ಇಲ್ಲದಿದ್ದರೆ ಜಿಲ್ಲಾ ಉಸ್ತುವಾರಿಗಳು ಮತ್ತು ಸರ್ಕಾರದ ಗಮನಕ್ಕೆ ತಂದು ಕಾಮಗಾರಿಗಳ ಮುತುವರ್ಜಿಯನ್ನ ಬಿಜೆಪಿ ನಿರ್ವಹಿಸಲಿದೆ ಎಂದು ತಿಳಿಸಿದರು. ಸರ್ಕಾರ ಅನುದಾನ ಮಂಜೂರು ಮಾಡದೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲು ಹೇಗೆ ಸಾಧ್ಯ? ಶಾಸಕರೇ ಪ್ರತಿಯೊಂದು ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನಾ ಕಾರ್ಯಕ್ರಮಗಳಿಗೆ ತೆರಳುತ್ತಾರೆ. ವಿರೋಧ ಪಕ್ಷಗಳು ರಚನಾತ್ಮಕವಾಗಿ ವಿರೋಧಿಸಬೇಕು. ಆದರೆ ಸರ್ಕಾರ ಸಾಕಷ್ಟು ಅನುದಾನ ಹಾಗೂ ಯೋಜನೆಗಳನ್ನ ಜಾರಿ ಮಾಡಿದರೂ ಕೇವಲ ಚುನಾವಣೆ ಮತ್ತು ತಮ್ಮ ಸ್ವಾರ್ಥ ರಾಜಕಾರಣಕ್ಕಾಗಿ ವಿರೋಧಿಸಬಾರದು ಎಂದು ಶಾಸಕ ಆರ್.ವಿ. ದೇಶಪಾಂಡೆ ಅವರ ವಿರುದ್ಧ ಕಿಡಿಕಾರಿದರು.
ಹಿಂದೂ ದೇವಸ್ಥಾನಗಳನ್ನ ಸರ್ಕಾರದ ಸುಪರ್ದಿಯಿಂದ ಮುಕ್ತಗೊಳಿಸಲಾಗುವುದು ಎಂದು ತಿಳಿಸಿರುವ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರ ಕ್ರಮ ಸ್ವಾಗತಾರ್ಹವಾಗಿದೆ. ಆದರೆ ಕಾಂಗ್ರೆಸ್ ಈ ನೀತಿಯನ್ನ ವಿರೋಧಿಸುವುದಾಗಿ ಹೇಳಿಕೆ ನೀಡುವುದನ್ನ ಮನಗಂಡರೆ ಕಾಂಗ್ರೆಸ್ ಹಿಂದೂ ವಿರೋಧಿ ಎಂಬುದರಲ್ಲಿ ಸಂಶಯವಿಲ್ಲ ಎಂದು ನುಡಿದರು. ಈ ಹಿಂದೆ ಬ್ರಿಟಿಷರ ಕಾಲದಲ್ಲಿ ಹಿಂದೂಗಳ ಶೋಷಣೆಗಾಗಿ ಹಿಂದೂ ದೇವಸ್ಥಾನಗಳನ್ನ ಸರ್ಕಾರದ ಆಡಳಿತಕ್ಕೆ ಒಳಪಡಿಸಲಾಗಿತ್ತು. ಆದರೆ ಅನ್ಯ ಧರ್ಮದ ಪ್ರಾರ್ಥನಾ ಮಂದಿರಗಳು ಮಾತ್ರ ಸರ್ಕಾರದ ಅಧೀನಕ್ಕೆ ಒಳಪಟ್ಟಿಲ್ಲ. ದೇವಸ್ಥಾನದಲ್ಲಿ ಭಕ್ತರು ಶ್ರದ್ಧೆಯಿಂದ ಸಲ್ಲಿಸುವ ಕಾಣಿಕೆ ಹಣ ಬೇರೆ ಧರ್ಮದವರಿಗೆ ಬಳಕೆ ಮಾಡಲಾಗುತ್ತಿತ್ತು. ಆದ್ದರಿಂದ ಬಿಜೆಪಿ ಸರ್ಕಾರ ಹಿಂದೂ ದೇವಸ್ಥಾನಗಳನ್ನ ಸರ್ಕಾರದ ಅಧೀನದಿಂದ ಮುಕ್ತಗೊಳಿಸಲು ತೀರ್ಮಾನಿಸಿದ್ದು, ಈ ಆದೇಶ ಬೇಗ ಜಾರಿಯಾಗಲಿ ಎಂದು ಆಗ್ರಹಿಸಿದರು.
ಕರೋನಾ ಅನ್ನುವಂಥ ಮಹಾಮಾರಿ ಬಂದಿಲ್ಲ. ಇವತ್ತು ಕರೋನಾ ಅಂತ ಮಹಾಮಾರಿ ಬಂದಿದ್ರಿಂದ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹೆಚ್ಚು ಕಡಿಮೆ 50% ಕುಂಠಿತ ಆಗಿದೆ. ನಮ್ದು 2 ಲಕ್ಷ ಚಿಲ್ಲರೆ ಬಜೆಟ್ನಲ್ಲಿ ಹೆಚ್ಚು ಕಡಿಮೆ 60-70 ಸಾವಿರ ಕೋಟಿಯ ಬರುವಂತ ನಮ್ಗೆ ರಾಜಸ್ವದ ಕಡಿಮೆ ಆಗಿದೆ ಇವತ್ತು. ಹೀಗಾಗಿ ಶಾಸಕರು ವೃಥಾ ಆರೋಪ ಮಾಡದೇನೆ ಬಂದಂತ ದುಡ್ಡನ್ನ ಸದ್ಬಳಕೆ ಮಾಡ್ಕೋಬೇಕು. ಈ ಹಿಂದೆ ಮಾಡಿದಾಗೆ ಪ್ರಕೃತಿ ವಿಪತ್ತು ಕೆಲಸಗಳು ಮತ್ತೊಂದು ಬಂದವ್ರಿಗೆ ಯಾರ್ಯಾರಿಗೋ ಕಾಂಟ್ರಾಕ್ಟರ್ಗೆ ಹಂಚಿ ಅವ್ರು ಅದನ್ನ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡದೆ ಏನು ತೊಂದರೆ ಆಗ್ತಾ ಇದೆ ನೋಡಿ. ದುಸ್ಗಿ ಬ್ರಿಡ್ಜ್ ಅದಕ್ಕೆ ಉದಾಹರಣೆ ಇದೆ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಗಣಪತಿ ಕರಂಜೇಕರ್, ಪ್ರಧಾನ ಕಾರ್ಯದರ್ಶಿ ಅನಿಲ್ ಮುತ್ನಾಳೆ, ಬಿಜೆಪಿ ಪುರಸಭಾ ಸದಸ್ಯರಾದ ಉದಯ್ ಹುಲಿ, ಚಂದ್ರು ಕಮ್ಮಾರ್, ಸಂತೋಷ್ ಘಟಕಾಂಬಳೆ, ಶಾಂತಾ ಹಿರೇಕರ, ರಾಜೇಶ್ವರಿ ಹಿರೇಮಠ್, ಪ್ರಮುಖರಾದ ವಿಲಾಸ್ ಎಡವಿ ಉಪಸ್ಥಿತರಿದ್ದರು. ಭಟ್ಕಳ ಪುರಸಭೆ ವ್ಯಾಪ್ತಿಯಲ್ಲಿ ನಡೆದ ವಿವಿಧ ಕಾಮಗಾರಿಗಳು ಹಾಗೂ ಅದಕ್ಕೆ ಹಣ ಪಾವತಿಯಾಗಿರುವ ವಿಷಯಕ್ಕೆ ಸಂಬಂಧಿಸಿದಂತೆ ಪುರಸಭಾ ಉಪಾಧ್ಯಕ್ಷ ಕೈಸರ್ ಮೊತೇಶಂ ಹಾಗೂ ಅಧ್ಯಕ್ಷ ಫುರ್ವೇಸ್ ಕಾಶಿಂ ವಿರುದ್ಧ ತಿರುಗಿ ಬಿದ್ದಿರುವ ಘಟನೆ ಮಂಗಳವಾರ ನಡೆದ ಪುರಸಭೆ ಸಾಮಾನ್ಯ ಸಭೆಯಲ್ಲಿ ನಡೆದಿದೆ. ಭಟ್ಕಳ ಪುರಸಭೆ ಸಾಮಾನ್ಯ ಸಭೆಯ ಮಧ್ಯೆ ವಿಷಯವನ್ನ ಪ್ರಸ್ತಾಪಿಸಿದ ಕೈಸರ್ ಭಟ್ಕಳ ಅರ್ಬನ್ ಬ್ಯಾಂಕ್ನ ಸಮೀಪ ಗಾರ್ಡನ್ ಕಾರಂಜಿ ಕೆಲಸಕ್ಕೆ 10 ಲಕ್ಷ ರೂಪಾಯಿ ವಿನಿಯೋಗಿಸಲಾಗಿದೆ. ಆದರೆ ಅಲ್ಲಿ ನಡೆದಿರುವ ಕೆಲಸ ಕಾರ್ಯಗಳ ಬಗ್ಗೆ ಸದಸ್ಯರಿಗೆ ಮಾಹಿತಿ ಇಲ್ಲ. ಹಾಗೆಯೇ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಸರಿಸುಮಾರು 16 ಲಕ್ಷಕ್ಕೂ ಹೆಚ್ಚಿನ ಕಾಮಗಾರಿ ನಡೆದಿದೆ. ಅಲ್ಲದೆ ಪುರಸಭೆ ವ್ಯಾಪ್ತಿಯಲ್ಲಿ ನಡೆದಿರುವ ಚರಂಡಿ ಹೂಳೆತ್ತುವ ಕಾಮಗಾರಿಗಳಿಗೂ ಲಕ್ಷಾಂತರ ರೂಪಾಯಿ ವ್ಯಯಿಸಲಾಗಿದೆ. ಹೀಗೆಯೇ ಲೆಕ್ಕ ಹಾಕುತ್ತಾ ಹೋದರೆ ಕಾಮಗಾರಿಗೆ ಬಿಡುಗಡೆಯಾಗಿರುವ ಒಟ್ಟು ಹಣ 50 ಲಕ್ಷ ರೂಪಾಯಿ ದಾಟುತ್ತದೆ. ಕೆಲಸದ ಬಗ್ಗೆ ಸದಸ್ಯರಿಗೆ ಮಾಹಿತಿ ನೀಡದೆ ಗುತ್ತಿಗೆದಾರರಿಗೆ ಹಣ ಪಾವತಿಸುವುದು ಏಕೆ ಎಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದರು.
ನೋಡಿದ ಬಂದ ನಂತರ ಸ್ಪೆಷಲ್ ಮೀಟಿಂಗ್ ಚರ್ಚೆ ಮಾಡೋಣ.
ಮಿಸ್ಟೇಕ್ ಇದೆ, ಮಿಸ್ಟೇಕ್ ಇಲ್ಲ ಅದು ಬೇರೆ ಮಾತೆ. ಮಿಸ್ಟೇಕ್ ಇದೆ, ಮಿಸ್ಟೇಕ್ ಇಲ್ಲ ಅಂತ ಹೇಳಲಿಲ್ಲ ನಾವು.
ಇದ್ರೆ ಮಾತ್ರ ಅಲ್ಲ, ಆಯ್ತು, ನೀವು ಹೇಳಾಯ್ತು ಸ್ವಾಮಿ, ನಾನೀಗ ಪ್ರಶ್ನೆ ಕೇಳ್ತಾ ಇದ್ರೆ ಕೇಳಿ.
ಹೇಳ್ತೇನೆ ನಿಮಗೆ, ಎಷ್ಟು ದೊಡ್ಡ ದೊಡ್ಡ ಅಲ್ಲ, ಎಷ್ಟು ದೊಡ್ಡ ದೊಡ್ಡ ಕೆಲಸ ಇಲ್ಲಿ ಆಗ್ತಾ ಉಂಟು. ಅಲ್ಲ ಅಲ್ಲ, ಇದು ಟೋಟಲ್ ಮಾಡಿದ್ರೆ ನಾವು 50 ಲಕ್ಷ ತನಕ ಆಗ್ತಾ ಇದು. ಎಷ್ಟು ದೊಡ್ಡ ಎಷ್ಟು ದೊಡ್ಡ ಎಷ್ಟು ದೊಡ್ಡ ಇದು ಅಮೌಂಟ್ ಇಲ್ಲಿ ಖರ್ಚಾಗಿದೆ.
ಆಯ್ತು, 50.
ಅದು ಯಾರು ಸದಸ್ಯರು ನೋಡ್ಲಿಲ್ಲ ಇನ್ನು. ಅದು ಆಗಿದೆ ಆಗಲಿಲ್ಲ ಅಂತ ನಾವು ಹೇಳಿಲ್ಲ.
ಎಲ್ಲ
ಸದಸ್ಯರು ಯಾವ ಸದಸ್ಯರಿಗೆ ಗಮನಕ್ಕೆ ತರಲಿಲ್ಲ ಅಂತ ಅದು ನಮ್ದು ಒಂದು ಕಂಪ್ಲೇಂಟ್.
ಇದಕ್ಕೆ ಸದಸ್ಯ ಪಾಸ್ಕಲ್ ಗೋಮ್ಸ್ ದನಿಗೂಡಿಸಿದರು. ಈ ಬಗ್ಗೆ ಮಾತನಾಡಿದ ಸದಸ್ಯ ಅಲ್ತಾಫ್ ಖರೂರಿ, ಗುತ್ತಿಗೆದಾರರಿಗೆ ಪೂರ್ತಿ ಹಣ ಪಾವತಿಸುವುದರಿಂದ ಕೆಲಸದ ಬಗ್ಗೆ ಪುರಸಭೆಯ ಹಿಡಿತ ತಪ್ಪುತ್ತದೆ. ಕಾಮಗಾರಿಯ ಒಟ್ಟು ಮೊತ್ತದ ಕನಿಷ್ಠ ಶೇಕಡಾ 25ರಷ್ಟು ಹಣವನ್ನ ಕಾಮಗಾರಿಯ ಪರಿಶೀಲನೆಯ ನಂತರ ಪಾವತಿಸುವುದು ಒಳಿತು ಎಂದರು. ಉಪಾಧ್ಯಕ್ಷರು ಹಾಗೂ ಸದಸ್ಯರ ಆರೋಪಕ್ಕೆ ತಿರುಗೇಟು ನೀಡಿದ ಅಧ್ಯಕ್ಷ ಪರ್ವೇಜ್ ಕಾಶಿಂಜಿ, ಸದರಿ ಕಾಮಗಾರಿಗಳಿಗೆ ಸಂಬಂಧಿಸಿದಂತೆ ಅಭಿಯಂತರರು ನಾಳೆಯೇ ಕಾಮಗಾರಿಯ ಅಂದಾಜು ಪಟ್ಟಿ ಹಾಗೂ ಅಳತೆ ಪುಸ್ತಕವನ್ನ ಸದಸ್ಯರ ಮುಂದೆ ಹಾಜರುಪಡಿಸಬೇಕು. ಏನಾದರೂ ಲೆಕ್ಕ ತಪ್ಪಿದ್ದರೆ ಅದಕ್ಕೆ ಕಾರಣರಾದ ಅಧಿಕಾರಿಗಳನ್ನ ಮನೆಗೆ ಕಳುಹಿಸುತ್ತೇನೆ ಎಂದು ಹೇಳಿದರು.
ಸಾಲಿಡ್ ಇಲ್ಲಿಂದ 8 ಕಿಲೋಮೀಟರ್ ದೂರ ಇದ್ದದ್ದು. ಇದಕ್ಕೆ ತಾವೇ ಸ್ವತಃ ಬಂದಿದ್ರಿ. ಮಾರ್ಕಿಂಗ್ ಮಾಡೋ ಒಂದ್ ನಿಮಿಷ, ನಿಮ್ದು ಮಾತಾಗಿದೆ.
ಹೇಳಿ ಹೇಳಿ.
ಈಗ ನಂದು ಉತ್ತರ ಹೇಳಿ.
ಅಲ್ಲ, ನಾವು ನಾವು ಮಧ್ಯದಲ್ಲಿ ಮಾತು ಅಲ್ಲ, ಇದಕ್ಕೆ ನಾವು ಕಾಂಟ್ರಾಕ್ಟ್ ಆಗಿ ಮಾಡಿಬಿಡ್ತೇವೆ ಇಲ್ಲಿ ಮತ್ತೆ ನಮಗೆ ನೆನಪಿರೋದಿಲ್ಲ.
ಮಾಡಿ ಮಾಡಿ ಮಾಡಿ.
ನಾವು ಹೇಳ್ತೇನೆ ನಿಮ್ಗೆ.
ನೋಡಿ, ಇದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್.
ಅಲ್ಲಿ ನಾವು ಹೇಳ್ತೇನೆ ನಿಮ್ಗೆ, ಈ ಕೆಲಸ ಇಲ್ಲಿ ಕೆಲಸ ಆಗುವಾಗ ನಮ್ಗೆ ಅಲ್ಲಿ ಹೋಗಿ ತೋರಿಸ್ ಬಂದಿದೆ.
ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡ್ಲಿಕ್ಕೆ
ಇಲ್ಲಿ ಇಲ್ಲಿ ಕೆಲಸ ಮಾಡ್ಬೇಕಂದ್ರೆ ಇಲ್ಲಿ ಇಲ್ಲಿ ಹೀಗೆ ಮಾಡ್ಬೇಕು, ಏನಾದ್ರೂ ನಿಮ್ದು ಇದೆಯಂದ್ರೆ ನಾವು ಮಾಡ್ಲೇಬೇಕು. ಅದು ಚಿಕನ್ದು ಏನಾದ್ರೂ ಈ ಸಮಸ್ಯೆ ಇತ್ತಲ್ಲ, ಅದ್ರ ಬಗ್ಗೆ ಮಾಡಿದ್ದು ಮಾಡ್ಬೇಕಂತ ಮಾಡಿದ್ದೆ ನಾವು. ನಾವು ಮಾಡಬೇಡ ಅಂತ ಹೇಳಿಲ್ಲ. ಕೆಲಸ ಆದ ನಂತರ ಬಿಲ್ ಆಗುವಾಗ ಒಂದ್ ಮಾತೇ ಕೇಳಲಿಲ್ಲ. 16 ಲಕ್ಷ ಚಿಲ್ರಿ, ಮತ್ತೆ ಅವ್ರಿಗೆ 100% ಪೇಮೆಂಟ್.
MB books ಅದು ಸರಿಯಾಗಿ ಕೆಲಸನೇ ಆಗಲಿಲ್ಲ ಅಂತ ಕೆಲವು ಸದಸ್ಯರು ಹೇಳ್ತಿದ್ದಾರೆ. ರೆಡಿ ಇಟ್ಕೊಳ್ಳಿ, ಯಾವತ್ತು ಇವತ್ತು ಇವತ್ತು ನಾಳೆ ನಾಳೆ ಅದು ಕಾಂಟ್ರಾಕ್ಟ್ ಚೆಕ್ ಮಾಡಲಿ ಅವರು. ಇನ್ ಕೇಸ್ ಅಲ್ಲಿ ಏನಾದ್ರು ತೊಂದರೆ, ಸರಿ ಇಲ್ಲ, ಬಿಲ್ ಜಾಸ್ತಿ ಆಗಿದೆ ಏನಂತ ಹೇಳಿದ್ರೆ ನೆಕ್ಸ್ಟ್ ಮೀಟಿಂಗ್ ಸ್ಪೆಷಲ್ ಮೀಟಿಂಗ್ ಆಯ್ತು, ಅವ್ರಿಗೆ ಮನೆಗೆ ತರ್ತೇನೆ ನಾನು. ಅರ್ಥ ಆಯ್ತಾ?
ಮೊದಲೇ ಹೇಳ್ತಾ ಇತ್ತಲ್ಲ.
ಪ್ರಾಕ್ಟಿಕಲ್ ಇದ್ದದ್ದು ಹೇಗೆ ಮಾಡೋದು? ಅದಕ್ಕೆ ಅವ್ರು ಸುಂದರಮ್ಮ ಅದು ಬಿಟ್ಟು ಹೋಗ್ಲಿಕ್ಕೆ ಆಗುತ್ತೆ. ನೋಡಿ ಈಗ ಕಾಮಗಾರಿ ವಿಭಾಗ ಕಾಮಗಾರಿ ಸರ್ಕಾರದ ಆದೇಶ ಹೇಗೆ ಬರ್ತದೆ ಅದರ ಪ್ರಕಾರ ಹೋಗ್ಬೇಕಂತ.
ಹಾಗಂದ್ರೆ ಇಲ್ಲಾಂದ್ರೆ ಹಾಗಂದ್ರೆ ಮುಂದೆ ಎಲ್ಲ ಮಾಡಿದ್ದು ತಪ್ಪದು, ಮುಂದೆಲ್ಲ ಅಧ್ಯಕ್ಷರು ಮಾಡಿದ್ದು ತಪ್ಪಾಯ್ತು ಅದು.
ಈ ಸ್ಥಳೀಯ ಸರ್ಕಾರ ನಮ್ದು ಏನಿದೆ, ಲೋಕಲ್ ಬಾಡೀಸ್ ಇದೆ, we gone under state government law.
ಅದಕ್ಕೆ ನಾವು ಇದ್ರ ರೆಸಲ್ಯೂಷನ್ ಪಾಸ್ ಮಾಡುವ 20% 25% ಏನಾದ್ರು ನಾವೆಲ್ಲ ಮಾಡೋದು ಹೌದು.
Resolution you can't pass any resolution.
JCB ಯಂತ್ರ ಬಳಕೆಗೆ ಸಂಬಂಧಿಸಿದಂತೆ ಸದಸ್ಯ ಫಾಸ್ಕಲ್ ಗೋಮ್ಸ್ ಆಡಿದ ಮಾತೊಂದು ಕೋಲಾಹಲವನ್ನ ಸೃಷ್ಟಿಸಿತು. ಅಕ್ಟೋಬರ್ 2ರಂದು ಸಾರ್ವಜನಿಕ ಕೆಲಸಕ್ಕೆ ಜೆಸಿಬಿಯ ಅಗತ್ಯವಿದ್ದರೂ ನೀಡಿಲ್ಲ. ಆ ದಿನ ಜೆಸಿಬಿ ಅಧ್ಯಕ್ಷರ ಮನೆ ಕೆಲಸಕ್ಕೆ ಹೋಗಿದೆ ಎಂದು ಆರೋಪಿಸಿದರು. ಇದನ್ನ ಅಲ್ಲಗೆಳೆದ ಅಧ್ಯಕ್ಷ ಪರ್ವೇಜ್, ಸುಮ್ಮನೆ ಮಾತನಾಡಬೇಡಿ, ನಮ್ಮ ಮನೆಗೆ ಕೆಲಸಕ್ಕೆ ಜೆಸಿಬಿ ಬಂದಿರುವುದರ ಬಗ್ಗೆ ಏನು ಪುರಾವೆ ಇದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಅದು ರಿಲೇಷನ್ ಮನೆ ಹೋದ್ದು ಹೌದಲ್ಲ? ಅಧ್ಯಕ್ಷನ ರಿಲೇಷನ್ ಹೋದ್ದು ಅಲ್ಲ.
ಅದೇ ನಾವು ಹೋಗುದಿಲ್ಲ. ಅಲ್ಲಿ ಜಾಲಿಯಲ್ಲಿ ಹೋಗಿದ್ರೆ ಹೇಳಿ ಹೇಳಿ ನೀವು.
ಇಲ್ಲಿ ನೋಡಿ, ನನ್ನ ಹತ್ರ ಸ್ಪಷ್ಟೀಕರಣ ಇದೆ.
ಜಾಲಿ ಜಾಲಿ ಹೋಗುದು ಸಂದರ್ಭದಲ್ಲಿ ಅದೇ ಮನೆ ಎಲ್ಲ ಎಲ್ಲ ಅಲ್ಲ, ಕ್ಲಿಯರೆನ್ಸ್
ನೀವು ಅದು ಹೇಳ್ಬೇಡಿ. ನನ್ನ ಹತ್ರ ಕ್ಲಿಯರೆನ್ಸ್ ಇದೆ.
ಆಯ್ತು, ಇದ್ರೆ ನೀವು ಕೊಡ್ರಿ, ಇನ್ಕ್ವೈರಿ ಮಾಡ್ತೇನೆ.
ನಾನು ಕ್ಲಿಯರೆನ್ಸ್ ಇಲ್ಲದೆ ಮಾತಾಡೋದಿಲ್ಲ. ನಾ ಕ್ಲಿಯರೆನ್ಸ್ ಇಲ್ಲದೆ ಮಾತಾಡೋದಿಲ್ಲ.
ಇದಕ್ಕೆ ಬೆಂಬಲ ಸೂಚಿಸಿದ ಸದಸ್ಯ ಇಮ್ಶಾದ್, ಜಾಲಿಯ ಕಡೆಗೆ ಜೆಸಿಬಿ ಹೋಗಿದೆ ಎಂದ ಮಾತ್ರಕ್ಕೆ ಅದು ಅಧ್ಯಕ್ಷರ ಮನೆಗೆ ಹೋಗಿದೆ ಎಂದು ಹೇಳುವುದು ಸರಿಯಲ್ಲ, ಮಾತು ಸರಿಯಾಗಿರಲಿ ಎಂದು ತಾಕೀತು ಮಾಡಿದರು.
ಅವ್ರಿಗೆ ಹೇಳಿ.
ಅಲ್ಲ, ಹೇಳಿ, ನನ್ನ ಮನೆಗೆ ಬಂದಿದೆ ಅಂತ ನೀವು ಉಲ್ಟಾ ಮಿಸ್ಯೂಸ್ ಮಾಡಬೇಡಿ.
ಜಾಲಿ ಅವ್ರ ಹತ್ರ. ಮಿಸ್ಯೂಸ್ ಅಲ್ಲ, ಇದು
ಮುಖ್ಯಾಧಿಕಾರಿ ನಾನು ಮತ್ತು ಒಂದು ಎರಡು ಸದಸ್ಯರು ಯಾರು ಅಂತ ನೋಡಿ, ಇವತ್ತೇ ಆಗ್ಲಿಕ್ಕಿಲ್ಲ, ನಾಳೆ ಬೇಕಾದ್ರೆ ಹೋಗೋಣ. ಹೋಗಿ ಅವ್ರು ವೆರಿಫೈ ಮಾಡಿ ನೋಡಿ, ಫೈಂಡ್ ಎನಿ ಮಿಸ್ಟೇಕ್ಸ್ ಯಾರು ಇದಕ್ಕಿಂದ್ರೆ ಸ್ಪೆಷಲ್ ಮೀಟಿಂಗ್ ನಲ್ಲಿ ನಿಮ್ಗೆ ಮನೆಗೆ ತರ್ತೇವೆ. ಗೋಮ್ ಸರ್, ನೀವು ಸಹ ಬನ್ನಿ, ನೀವು ಬನ್ನಿ.
ಅಧ್ಯಕ್ಷರು ಆಯ್ತು, ಬರ್ಬೇಕು.
ಆಯ್ತು, ಮತ್ತೆ ಮಾತಾಡೋದು ಬೇಡ.
ಅಲ್ಲ, ನೀವು ಹೇಳಿದ ಆಯ್ತು.
ಆಯ್ತ್ರಿ,
ಮೇಡಮ್ ಫಸ್ಟ್ ದಿವಸನೇ ಅವ್ರಿಗೆ ಹೇಳಿದ, ಇವತ್ತು ಎಷ್ಟು 15 20 ದಿನ ಒಂದು ತಿಂಗಳು.
ಮತ್ತೆ ಮಾತಾಡಬೇಡಿ ಪ್ಲೀಸ್, ಕೀಪ್ ಕ್ವೈಟ್.
ಆಯ್ತಾಯ್ತು,
ಸುಮ್ಮನೆ ಕೂತ್ಕೊಳ್ಳಿ. ನಿಮ್ಗೆ ಅವಕಾಶ ಕೊಟ್ಟಿದ್ರೆ ಮತ್ತೆ ಅದೇ ಅದೇ ಮಾತಾಡ್ತಾ ಇದ್ರಿ.
ಮಾತಾಡಿ.
ಅದು ತಗೊಂಡೋಗಿ ನಾವು ನೋಡ್ಕೊಂಡು if any mistake ಇತ್ತು ಅಂತ ಹೇಳಿದ್ರೆ ಮತ್ತೆ ಏನೇನು ಮಾಡ್ತಾ ಇದ್ದಾರೆ ಅದ್ರ ಪ್ರಕಾರ ಅವ್ರಿಗೆ ಅವಕಾಶ ಇದೆ ಮಾಡುವ.
ಇದು ಎಷ್ಟು ದೊಡ್ಡ ದೊಡ್ಡ ಕೆಲಸ ಇಲ್ಲಿ ಇದು ಬಿಲ್ ಎಲ್ಲ ಪಾಸ್ ಆಗ್ತಾ ಉಂಟು. ಕೆಲಸ ಏನಾಗಿದೆ ಅಂತ ಜನರಿಗೆ ಗೊತ್ತಾಗ್ತಾ ಇಲ್ಲ. ಜನರಿಗೆ ಬಿಡಿ, ಇಲ್ಲಿ ಸದಸ್ಯರಿಗೆ ಕೂಡ ಗೊತ್ತಾಗ್ತಾ ಇಲ್ಲ.
ಸದಸ್ಯರಿಗೆ ಮಾಹಿತಿನೇ ಇಲ್ಲ.
ಇನ್ನು ಮಾತಿನ ಚಕಮಕಿಯಿಂದಾಗಿ ಕೆಲಕಾಲ ಗೊಂದಲದ ವಾತಾವರಣ ನಿರ್ಮಾಣವಾಯಿತು. ನಂತರ ಸಾವರಿಸಿಕೊಂಡ ಸದಸ್ಯ ಫಾಸ್ಕಲ್, ನನಗೆ ಅಧ್ಯಕ್ಷರ ಬಗ್ಗೆ ಗೌರವವಿದೆ, ಆದರೆ ಸಾರ್ವಜನಿಕರ ಕೆಲಸಕ್ಕೆ ಜೆಸಿಬಿಯನ್ನ ಒದಗಿಸದ ಅಧಿಕಾರಿಗಳ ನಡೆ ಸರಿಯಾದುದಲ್ಲ ಎಂದು ಸಮಜಾಯಿಷಿ ನೀಡಿದರು. ಭಟ್ಕಳ ಪಟ್ಟಣ ಪ್ರದೇಶದಲ್ಲಿ ಪುರಸಭೆಯಿಂದ ನೀಡಲಾದ ಸಿಸಿಟಿವಿ ಅದರ ನಿರ್ವಹಣೆಯ ಬಗ್ಗೆಯೂ ಬಿಸಿ ಬಿಸಿ ಚರ್ಚೆ ನಡೆಯಿತು. ಇನ್ನು ಪುರಸಭಾ ಮುಖ್ಯಾಧಿಕಾರಿ ರಾಧಿಕಾ ಉಪಸ್ಥಿತರಿದ್ದರು.
ಹಾರ್ದಿಕ ಶುಭಾಶಯಗಳು. ಆತ್ಮೀಯ ಸ್ನೇಹಿತ ಆನಂದ್ ಸಾಲೇರವರು ಶಿರಸಿ ನಗರಸಭೆಯ ಎರಡನೇ ಅವಧಿಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವುದು ಸಂತಸದ ವಿಷಯ. ಅವರ ಅವಧಿಯಲ್ಲಿ ನಗರಕ್ಕೆ ಇನ್ನಷ್ಟು ಅಭಿವೃದ್ಧಿಯಾಗಲಿ ಎಂದು ಹಾರೈಸುವ ಮೋಹನ್ ಆರ್ ಮಡಿವಾಳ್, ಅಧ್ಯಕ್ಷರು, ವಿದ್ಯುತ್ ಗುತ್ತಿಗೆದಾರರ ಸಂಘ, ಉತ್ತರ ಕನ್ನಡ, ಶಿರಸಿ.
ಲೋಕಶಕ್ತಿ ಪಾರ್ಟಿ ಕರ್ನಾಟಕ ವತಿಯಿಂದ ದಿವಂಗತ ರಾಮಕೃಷ್ಣ ಹೆಗಡೆಯವರ 18ನೇ ಪುಣ್ಯಸ್ಮರಣೆ, ಸವಿನೆನಪು ಮತ್ತು ನುಡಿನಮನ ಇದೇ ಜನವರಿ 12ರಂದು ಸಮಯ ಬೆಳಿಗ್ಗೆ 9 ಗಂಟೆಗೆ ರಾಮಕೃಷ್ಣ ಹೆಗಡೆಯವರ ಪುತ್ಥಳಿಗೆ ಮಾಲಾರ್ಪಣೆ. ಶ್ರೀ ರಾಮಕೃಷ್ಣ ಹೆಗಡೆ ಅಭಿಮಾನಿ ಬಳಗ ಶಿರಸಿ, ಸಿದ್ದಾಪುರ, ಉತ್ತರ ಕನ್ನಡ ಇವರ ಸಹಯೋಗದೊಂದಿಗೆ ರಕ್ತದಾನ ಶಿಬಿರ ಮತ್ತು ಸಭಾ ಕಾರ್ಯಕ್ರಮ. ಸ್ಥಳ ಅಂಬೇಡ್ಕರ್ ಭವನ, ಯಲ್ಲಾಪುರ ಮುಖ್ಯ ರಸ್ತೆ, ಶಿರಸಿ. ಸಭಾಧ್ಯಕ್ಷತೆಯನ್ನ ಲೋಕಶಕ್ತಿ ಪಾರ್ಟಿಯ ರಾಜ್ಯಾಧ್ಯಕ್ಷ ಶ್ರೀ ಚಂದ್ರಶೇಖರ್ ವಿ ಸ್ಥಾವರಮಠ ಇವರು ವಹಿಸಲಿದ್ದಾರೆ. ಇನ್ನು ಹಲವರು ಗಣ್ಯಾತಿ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ. ತಾವು ಬನ್ನಿ, ತಮಗೆಲ್ಲ ಸ್ವಾಗತ ಕೋರುವ ಶಿರಸಿ ಸಿದ್ದಾಪುರ ಲೋಕಶಕ್ತಿ ಪಾರ್ಟಿಯ ಕಾರ್ಯಕರ್ತರಾದ ಶ್ರೀ ಬಾಂಧವ್ಯ ಹೆಗಡೆ.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.